ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಈ ದಿನ ಒಂದು ಒಳ್ಳೆ ಮಕ್ಕಳಿಗಾಗಲಿ, ಚಿಕ್ಕವ್ರಿಗಾಗಲಿ, ದೊಡ್ಡವರಿಗೆ, ಪ್ರತಿಯೊಬ್ಬರಿಗೂ ಒಳ್ಳೆ ರೆಮಿಡಿಯನ್ನು ಕೊಡ್ತಾಯಿದ್ದೀವಿ. ಇದನ್ನು ದಯವಿಟ್ಟು ಪಾಲನೆ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಚಳಿಗಾಲ ಬರ್ತಾಯಿದೆ, ಹಿಮ ಬೀಳು ಬೀಳ್ತಾಯಿದೆ. ಪ್ರತಿಯೊಬ್ಬರಿಗೂ ಕೆಮ್ಮಲು, ನೆಗಡಿ, ಚಳಿ, ಜ್ವರ ಇತ್ಯಾದಿಗಳು ಬರ್ತಾಯಿವೆ. ಇಂತಹ ಒಂದು ಸಮಯದಲ್ಲಿ ಅಲ್ಲದೇ ಈ ಬಿ ಪಿ ರಕ್ತದೊತ್ತಡ ಜಾಸ್ತಿ ಆಗ್ತದೆ. ಇಂತಹ ಒಂದು ಸಮಯದಲ್ಲಿ ನಾವೇನು ಮಾಡಬೇಕು, ನಮ್ಮ ಹೋಮ್ ರೆಮಿಡಿ, ಮನೆಯಲ್ಲಿರುವಂತಹ ವಸ್ತುಗಳಿಂದ ಕೆಲವೊಂದು ಕಷಾಯಗಳು, ಕೆಲವೊಂದು ಪೇಸ್ಟ್ಗಳು, ಕೆಲವು ಹಂಗೆ ಸೇವನೆ ಮಾಡೋದು ಇತ್ಯಾದಿಗಳು ಮಾಡೋದ್ರಿಂದ ಆ ಒಂದು ಕಾಯಿಲೆಯನ್ನು ದೂರ ಮಾಡ್ಬೋದು. ಅದರಲ್ಲೂ ಅಲ್ಲದೇ ಈ ನಮ್ಮ ಒಂದು ಲಂಗ್ಸಲ್ಲಿ ಕಫ ಜಾಸ್ತಿ ಇರುತ್ತೆ. ಆ ಕಫ ಸಹ ಕರಗಿಸ್ಬೇಕಂದ್ರೆ ನಾವು ಈ ರೆಮಿಡಿಯಲ್ಲಿ ಸಹ ಅದು ಹೋಗ್ಬೋದು, ಹೋಗುತ್ತೆ. ಪ್ರಯೋಗ ಮಾಡಿದ್ವಿ, ಇದರಿಂದ ಒಳ್ಳೆ ರಿಸಲ್ಟು ಬಂದಿದೆ. ಐದು ಬೆಳ್ಳುಳ್ಳಿ ಈ ಹೆಸರನ್ನು ತೆಗೆದುಕೊಳ್ಳಿ, ಒಂದು ಪಾತ್ರೆಯಲ್ಲಿ ಹಾಕಿ, ಒಂದು ಗ್ಲಾಸ್ ನೀರನ್ನು ಆ ಪಾತ್ರೆಗೆ ಹಾಕಿ ಚೆನ್ನಾಗಿ ಕಾಯಿಸಿ. ಚೆನ್ನಾಗಿ ಕಾದು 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 ನೀರು ಕಡಿಮೆ ಆಗಬೇಕು, ಮತ್ತು ಈ ಬೆಳ್ಳುಳ್ಳಿ ಚೆನ್ನಾಗಿ ಬೆಂದಿರಬೇಕು. ಸ್ವಲ್ಪ ನೀರಿದ್ದಾಗ ಒಂದು ಕಪ್ ಹಾಲನ್ನು ಆ ಪಾತ್ರೆಗೆ ಹಾಕಿ ಮತ್ತೆ ಕಾಯಿಸಿ. ನಂತರ ಸಕ್ಕರೆ ಹಾಕಬಾರ್ದು, ಇದಕ್ಕೆ ಸ್ವಲ್ಪ ಕರಿ ಬೆಲ್ಲ ಹಾಕ್ಕೊಂಡು ವಾರಂ ಅಂದರೆ ಉಗುರು ಬೆಚ್ಚ ಹಾಲನ್ನು ಚೀಪ್ ಮಾಡಿ ಅಲಾಂಗ್ ವಿತ್ ಇದನ್ನು ಸಹ ಸೇವನೆ ಮಾಡ್ತಾ ಬನ್ನಿ ಈ ಬೆಳ್ಳುಳ್ಳಿನ. ತಕ್ಷಣ ಆ ಕೆಮ್ಮಲು, ಡ್ರೈ ಕಾಫ್ ಅಂತ ಅದು ಹೋಗುತ್ತೆ. ಇನ್ನೊಂದು ಮೇಯ್ನ್ ಬಿ ಪಿ ಹೋಗುತ್ತೆ. ಗ್ರ್ಯಾಜುವಲಿ ಇದು ಬಿ ಪಿ ನಾರ್ಮಲ್ ಬರ್ತದೆ.
ಅಲ್ಲದೆ ಚಳಿ ಜ್ವರ ಹೋಗುತ್ತೆ. ಇನ್ನೊಂದಿದೆ, ಇದು ಸೇವನೆಯಿಂದ ಈ ಕ್ಯಾನ್ಸರ್ ಸೆಲ್ಸನ್ನು ನಾಶ ಮಾಡೋ ಶಕ್ತಿ ಒಂದು ಹಾಲಿಗಿದೆ. ಇಷ್ಟು ಲಾಭವುಳ್ಳ ಬೆಳ್ಳುಳ್ಳಿ ಮತ್ತು ಹಾಲು ಬೆಲ್ಲ ನಾವು ಯಾಕೆ ಸೇವನೆ ಮಾಡಬಾರ್ದು? ದಯವಿಟ್ಟು ಇದು ಪ್ರತಿಯೊಬ್ಬರು ಕೇಳಿಸ್ಕೊಂಡು ಅವ್ರ ಮನೆಗೆ ಅವರೇ ಮಾಡಿಕೊಂಡು ಸೇವನೆ ಮಾಡೋದನ್ನ ಮಕ್ಕಳಿಗೆ ಸ್ವಲ್ಪ ಅರ್ಧ, ಇದಕ್ಕಿಂತ ಅರ್ಧ ಮಾಡಿಕೊಂಡು ಕೊಡ್ತಾ ಬಂದರೆ ಆ ಒಂದು ಕೆಮ್ಮಲು, ಬಿ ಪಿ, ಚಳಿ ಜ್ವರ, ಕಣ್ಣುಗೊಳ್ಳೆಯದು ಮತ್ತು ಕ್ಯಾನ್ಸರು ಇವೆಲ್ಲ ಮಂಗಮಾಯವಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ. ಎಲ್ರಿಗೂ ನಮಸ್ಕಾರ.